ಈ ಸಾರು ಲೈಟಾಗಿ ಹಾಗೆ ಹಿಂಗೆ ಈ ಪಕ್ಕದಲ್ಲಿರೋ ಈ ಬೋಟಿ, ಓಹೋ ಎಣ್ಣೆ ಹಾಗೆ ತೇಳ್ತೈತೆ ಆ ಬೋಟಿಯಲ್ಲಿ. ಹಲೋ ಅಂತ ಮೋಸಿ ಶಾರುಖ್ ನೋಡ್ತಾ ಇದ್ದ ಗಲ್ಲಿ ಫುಡ್ಸು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ನಾವು ಬಂದಿರೋ ಜಾಗ ಬ್ಯಾಕ್ಗ್ರೌಂಡು ಇವೆಲ್ಲ ನಮ್ಮೂರ್ ಥರ ಇಲ್ವಲ್ಲ, Sivakasi ಗೆ ಬಂದಿದ್ದೀನಿ. ಸೊ Sivakasi ಏಂತಕ್ಕೆ ಬರ್ತೀನಿ? ಪಟಾಕಿ. ಅಯ್ಯೋ ಮೊದಲೇ ಹೇಳ್ಬಿಟ್ಟು ನಾನು ನಿಮಗೆ, ಎಸ್ ಫೈನ್ ಇರಲಿ. ಸೊ ಮೇನ್ಲಿ ಬಂದು ಈ ವರ್ಷದ ಸ್ಪೆಷಲು ಪಟಾಕಿ ಇದರ ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತಲೇ ಇವತ್ತು ನಾನು ಇಲ್ಲಿ ಬಂದಿರೋದು. ಅದಕ್ಕಿಂತ ಮುಂಚೆ ಫ್ರೆಶಪ್ ಆಗಿ ಒಂದು ಜಾಗಕ್ಕೆ ಬಂದಿದ್ದೀನಿ. ಸೊ ಬಂದಿರೋ ಜಾಗ ಬಂದು Vijayam Mess ಅಂತ. ಸೊ ಇಲ್ಲಿ ಬೆಳಗ್ಗೆನೆ ನಿಮಗೆ 7:30ಯಿಂದ ಸ್ಟಾರ್ಟ್ ಮಾಡಿ non veg breakfast, idli, dosa, boti, liver ಅವು ಇವು ಅಂತ ನಮ್ಮೂರಲ್ಲಿ ಹೆಂಗೋ ಅದೇ ರೀತಿಯೇ ಒನ್ ಆಫ್ the spot ಈ ಒಂದು ಊರಲ್ಲಿ ಇದೇ ರೀತಿ ಬೇಜಾನ್ ಸ್ಪಾಟ್ಗಳಿದೆ ಅಂತೆ. ಬಟ್ ಈ ಊರಲ್ಲಿ one of the spot like top selling ಒಂದು ಡಿಶಸ್ನ ಮಾಡ್ತಾರೆ. ಎಸ್ಪೆಷಲಿ ಬೋಟಿ ಬಂದು ತುಂಬ ಸಖತ್ತಾಗಿರುತ್ತೆ ಅಂತ ನನ್ನ ತಮಿಳ್ ಯೂಟ್ಯೂಬರು ಒಬ್ರು ಹೇಳಿದ್ರು. ಅವ್ರು ಬಂದು ಡ್ಯಾನ್ಜಾರ್ ವ್ಲಾಗ್ಸು. ಸೊ ಬ್ರೋ ವಿಡಿಯೋ ನೋಡ್ತಿದ್ರೆ ಒಂದು ಹಾಯ್ ಅಂತ ಕೆಳಗಡೆ ಹೇಳಿ. ಇದು ಬಂದು ಎಕ್ಸಾಕ್ಟಾಗಿ ನಿಮಗೆ NRKR Street ಅಂತ ಒಂದು ಐತೆ, ಎಕ್ಸಾಕ್ಟಾಗಿ ಎಲ್ಲಿ ಬರುತ್ತೆ. ಈ ಕಡೆ ನನ್ನ ಹಿಂದೆ ಆಕ್ಸಿಸ್ ಬ್ಯಾಂಕು, ಅದರ ಆಪೋಸಿಟಲ್ಲೇ ನಿಮಗೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಎಸ್. ಸೊ ಈ ಬಿಲ್ಡಿಂಗಲ್ಲೇ ನಿಮಗೆ ಸಿಗುವಂಥದ್ದು. ಒಳಗಡೆ ಹೋಗಿ ನಾವು ನೋಡೋಣ ಎತ್ತ ಏನಂತ. ಸೊ ಇನ್ನೂ ಪರ್ಮಿಷನ್ ಕೇಳಿಲ್ಲ ನಾನು, ಪರ್ಮಿಷನ್ ಕೇಳಿಕೊಂಡು ಹೋಗಿ ವಿಡಿಯೋವನ್ನು ಮಾಡೋಣ. ಸೊ ಆದರೆ ಓನರ್ ಕೈಯಲ್ಲಿ ಮಾತಾಡಿಸ್ತೀನಿ, ಇಲ್ಲ ಅಂತಂದರೆ ಅವ್ರಿಗೆ ಬೇಡ ಅಂತಂದರೆ ನಾವು ನಮ್ಮ ಪಾಟಿಗೆ ಆರಾಮಾಗಿ ಏನೇನಿದೆಯೋ ಅದನ್ನು ಚೆನ್ನಾಗಿ ನಾಕೌಟ್ ಮಾಡ್ಕೊಂಡು ಹೊರಗೆ ಬರೋಣಂತೆ. ಸೊ ಬಟ್ ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಪಕ್ಕದಲ್ಲಿರೋ ಆ ಒಂದು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಸ್ಟೇ ಟ್ಯೂನ್, ಆರಾಮಾಗಿ ಈ ವಿಡಿಯೋನ ನೋಡಿ. ಇನ್ನು Sivakasi ಯಿಂದ ಬೇಜಾನ್ ವಿಡಿಯೋಸ್ ಬರುತ್ತೆ, ಕ್ರ್ಯಾಕರ್ಸ್ ವಿಡಿಯೋ ಬೇರೆ ಲೆವೆಲಾಗಿ ಮಾಡೋಣ ಅಂತಿದ್ದೀನಿ, ಅದು ಬರುತ್ತೆ. ಆರಾಮಾಗಿ ಕುಂತು ಎಂಜಾಯ್ ಮಾಡಿ. ಈಗ ಹೋಗಿ ಒಂದು ಫೀಸ್ಟ್ನ ಎಂಜಾಯ್ ಮಾಡ್ಕೊಬರೋಣ, ಓಕೆನಾ? நான் என்னென்ன இருக்குது இப்போ உங்ககிட்ட?
சார் இட்லி, பொங்கல், பூரி, தோசை, பரோட்டா.
ஓகே, காலையிலேருந்து எல்லாமே இருக்குமா?
காலையில் 7:30க்கு ரெடியாக இருக்குது.
சூப்பர். இது சைட்ஸில்
சைடிஷ் வந்து மட்டனில் கொத்துக்கறி இருக்குது, குடல் போட்டி இருக்குது.
போட்டி இருக்குது. ஓகே, போட்டி கொடுத்துருங்க.
சரிங்க சார்.
ஒரு 2 இட்லி, ஒரு 2 பரோட்டா.
சரிங்க. சரிங்க.
ಇಲ್ಲಿರೋರು ಪೂರ್ತಿ ಕಸ್ಟಮರ್ ಫ್ರೆಂಡ್ಲಿ ಆಗಿದ್ರೆ ಅದು ಭಾಳ ಇಷ್ಟ ಆಯಿತು. ಬಂದಿದ ತಕ್ಷಣ ನಾನು ಇಲ್ಲೇನು ಪರ್ಮಿಷನ್ ಕೇಳ್ಕೊಂಡು ಬಂದಿಲ್ಲ, ಇಲ್ಲಿ ಬಂದು ಇವ್ರ ಹತ್ರ ಮಾತಾಡಿ ನಮ್ಮ ಚಾನಲ್ ತೋರಿಸಿ ಆಮೇಲೆ ಇವ್ರು ಓಕೆ ಅಂದಾದ್ಮೇಲೆ ನಾನು ಸ್ಟಾರ್ಟ್ ಮಾಡಿರೋದು. ಆಮೇಲೆ ಇದನ್ನ ಜಾಗ ನನಗೆ ರೆಕಮೆಂಡ್ ಮಾಡಿದ್ದು ಬಂದು ನಮ್ಮ ತಮಿಳ್ ಕ್ರಿಯೇಟರ್ ಒಬ್ರು ಇದ್ದಾರೆ, ಡ್ಯಾನ್ಜಾರ್ ವ್ಲಾಗ್ಸ್ ಅಂತ ನೋಡಿರ್ತಾರೆ ಮೋಸ್ಟ್ಲಿ ಅವ್ರ ವೀಡಿಯೋ ಅಲ್ಲಿ ನಾನು ಬಂದಿರ್ತೀನಿ. ಇಲ್ಲಿ ಬಂದಾಗ ಕೊಲ್ಯಾಬ್ ಮಾಡಿದ್ವಿ. Sivakasi ಹೋಗ್ತಾ ಇದ್ದೀನಲ್ಲ, ಸರಿ ಈ ಕಡೆ ಹಂಗೆ ಹೋಗಿ ನೀವು ಊಟ ಸಖತ್ತಾಗಿರುತ್ತೆ ಅಂತಂದರು. ಸೊ ಅದಕ್ಕೆ ಡೈರೆಕ್ಟಾಗಿ ಫಸ್ಟ್ ಬ್ರೇಕ್ಫಾಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡಿ ಹಾಗೆ ಕಂಟಿನ್ಯೂ ಮಾಡೋಣ ಅಂತ. ಮೈನ್ ಸ್ಪೆಷಾಲಿಟಿನೇ ನಿಮಗೆ ಇಂಟ್ರೋಲೇ ಹೇಳಿರ್ತೀನಿ ನಾನು. ಸೊ ಬೆಳಗ್ಗೆನೆ 7:30ಗೆ ನಿಮಗೆ ನಾನ್ ವೆಜ್ ಬ್ರೇಕ್ಫಾಸ್ಟ್ ಸಿಗುತ್ತೆ ಗುರು. ಅದು ನನಗೆ ಒಂದು ರೀತಿ ನಮ್ಮ ಊರಿನ ಒಂದು ಕಾನ್ಸೆಪ್ಟು ಹಂಗೆ ನನಗೆ ಸ್ಟಾರ್ಟ್ ಆಯಿತು. ಇಲ್ಲಿ ಭಾಳ ಜಾಗದಲ್ಲಿ ಇದೇ ರೀತಿ ನಿಮಗೆ ಆ 7:30 concept breakfast, non veg breakfast spot ಅನ್ನೋದು ಇಲ್ಲೂ ಸ್ಟಾರ್ಟ್ ಮಾಡೋರಂತೆ. ಅದರಲ್ಲಿ ಒನ್ ಆಫ್ the ಸ್ಪಾಟೇ ಈ ಒಂದು ಸ್ಪಾಟು. ಆ್ಯಂಡ್ ಇವರ ರೇಟಿಂಗು ಸಹ ಅಷ್ಟೇ ಏಕ್ದಮ್ ಐತೆ. ರಿವ್ಯೂಸು ಎಲ್ಲನೂ ಒಳ್ಳೆ ಒಳ್ಳೆ ಒಂದು ಏನು ಹೇಳೋದು ಒಂದು ಐಟಮ್ಸ್, ಪರ್ಟಿಕ್ಯುಲರ್ಲಿ ಪರೋಟ ಇರಲಿ, ಆಮೇಲೆ ಈಗ ಬೋಟಿ ಹೇಳಿದ್ನಲ್ಲ, ಸೊ ಈ ಐಟಮ್ಸ್ಗೆಲ್ಲ ಒಂದು ಒಳ್ಳೆ ರಿವ್ಯೂಸ್ ಐತೆ. ಸೊ ಅದನ್ನೇ ಆರ್ಡರ್ ಮಾಡಿದ್ದೀನಿ, ಅದು ಬರಲಿ, ಟ್ರೈ ಮಾಡೋಣಂತೆ. ಮೋಸ್ಟ್ಲಿ ಕಿಚನ್ ಶಾಟ್ ಅಲೋ ಇಲ್ಲ, ಇದ್ದರೆ ಆ ಕ್ಲಿಪ್ ಹಾಕ್ತೀನಿ, ಇಲ್ಲ ಅಂತಂದ್ರೆ ಡೈರೆಕ್ಟಾಗಿ ಬ್ಯಾಟಿಂಗ್ ಮಾಡೋಣ. ಸೊ ನೆಕ್ಸ್ಟ್ ಬೇಜಾನ್ ಪ್ಲಾನ್ಸ್ ಇದೆ. ಆಲ್ರೆಡಿ ನಿಮಗೆ ಇಂಟ್ರೋಲ್ಲೇ ಹೇಳ್ಬಿಟ್ಟೆ, ಬಾಯ್ ತಪ್ಪಿ ಹೇಳ್ಬಿಟ್ಟೆ ನಾನು. Sivakasi ಇದು ಏನಪ್ಪ ಅದು ಕ್ರ್ಯಾಕರ್ಸ್ ಅಂತ, ಅದು ನಾನು ಒಂದು ಹಿಡನ್ ಆಗಿ ಇಕ್ಕೋಣ ಅಂತಿದ್ದೆ, ಸಸ್ಪೆನ್ಸ್ ಮೇಂಟೈನ್ ಮಾಡೋಣ ಅಂತಿದ್ದೆ. ನೋಡಿ, ಸಸ್ಪೆನ್ಸ್ ಮೇಂಟೈನ್ ಮಾಡೋಕ್ಕಾಗಲ್ಲ, ಬಾಯ್ ಬಿಟ್ಟು ಹಾಗೆ ಬಂದ್ಬಿಡ್ತದು. ಸೊ ನೆಕ್ಸ್ಟ್ ಬಂದು ಕ್ರ್ಯಾಕರ್ಸ್ ವೀಡಿಯೋಸ್ ಬರುತ್ತೆ, ವೆಯ್ಟ್ ಮಾಡಿ. ಸೊ ಒಂದು ಬೇರೆ ಲೆವೆಲ್ ಒಂದು ಕ್ರ್ಯಾಕರ್ಸ್ ವೀಡಿಯೋ ಮಾಡೋಣ ಅಂತ ಈ ವರ್ಷಕ್ಕೆ ಸ್ಪೆಷಲಾಗಿ ಮೈಂಡಲ್ಲಿ ಇಕ್ಕಿದ್ದೀನಿ. So next stay tune, sit back and enjoy. So ಬೇರೆ ಲೆವೆಲ್ ಆಗಿ ಒಂದು ವಿಡಿಯೋ ಬರುತ್ತೆ. ಸೊ ಈಗ ಫಿಶ್ನ ಎಂಜಾಯ್ ಮಾಡೋಣ. ಆಲ್ರೆಡಿ ಅಂತ ಸೊ ತರಿಸಿದಂಥ ಐಟಮ್ಸ್ ಬಂದ್ಬಿಟ್ಟಿದೆ. ಸೊ ಇದ್ರಲ್ಲಿ ಏನೇನಂತ ನಿಮಗೆ ತೋರಿಸ್ಬಿಡ್ತೀನಿ ಹಂಗೆ. ಸೊ ಫಸ್ಟ್ ಇಲ್ಲಿ ನೋಡ್ತಿರ್ಬೋದು. ಸೊ ಇದು ಬಂದು ಇವರು ಬೋಟಿ ಕೊಟ್ಟವ್ರೆ. ಸೊ ಬೋಟಿನ ಕೈಮಾ ಥರ ಒಂದು ಮಾಡಿ ಪೀಸಸ್ ಕೊಟ್ಟವ್ರೆ. ನಂತರ ಇಡ್ಲಿ, ಇಡ್ಲಿ ಆದಮೇಲೆ ಇದು ಬಂದು ಮಟನ್ ಮೂಳೆ ಸಾರು. ಇದು ನೋಡಿ ಸಾಕಾಗೈತೆ. ನಂತರ ಒಂದು ಎರಡು ಪರೋಟ ಹೇಳಿದ್ದೆ. ಸೊ ಆಲ್ರೆಡಿ ಒಂದು ತಗೊಂಡಿದ್ದೀನಿ. ಇಲ್ಲಿನ ಪರೋಟಾನೇ ಬೇರೆ ಲೆವೆಲ್ ಆಗೈತೆ ಗುರು, ಇದನ್ನು ಟ್ರೈ ಮಾಡಲೇಬೇಕು. ಸೊ ಇಲ್ಲಿ ಬೇಸಿಕಾಗೆ ಬೆಳಗ್ಗೆ ಬೆಳಗ್ಗೆ ನಿಮಗೆ ಆ ಸಾರವೆಲ್ಲ ಕೊಡ್ತಾರಲ್ಲ, ಸೊ ಇಡ್ಲಿ ತಗೊಂಡು, ಸೊ ಈ ಮೂಳೆ ಸಾರನ್ನ ತಗೊಂಡು ಇದ್ರ ಮೇಲೆ ಹಾಗೇ ಹಾಕ್ಬಿಡೋಣ ಗುರು. ಪಪ್ಪ ಅದು ನೋಡ್ತಾನೆ ನನಗೆ ಹಂಗೆ ಡ್ರೂಲಿಂಗ್ ಆಗ್ತೈತೆ. ಬೆಳಗ್ಗೆ ಬೆಳಗ್ಗೆ ಅದು ನಾನ್ ವೆಜ್ ಬ್ರೇಕ್ಫಾಸ್ಟು ಇಡ್ಲಿ ಈ ಥರ ಬೋಟಿ ಇದ್ರೆ ಹೆಂಗಿರುತ್ತೆ ಹೇಳಿ. ನನಗಂತೂ ಮಜ್ವಾಗೈತೆ. ಸೊ ಬಂದಿದ್ದ ಫಸ್ಟ್ ದಿವಸನೇ ಬ್ರೇಕ್ಫಾಸ್ಟು ನಾನ್ ವೆಜ್ ಇದ್ರೆ ಹೇಗಿರುತ್ತೆ. ಓಹೋ, ಕಂಪ್ಲೀಟು ಆ ಬೋನಿನ ಫ್ಲೇವರ್ ಬಂದು ನಿಮಗೆ ಆ ಸಾರು ಇಳಿದಿರುತ್ತೆ. ಆಮೇಲೆ ಕೊಬ್ಬರಿ ಬಿಟ್ಸು ಅದನ್ನ ಹಾಕಿ ರುಬ್ಬಿ ಪೇಸ್ಟ್ ಥರ ಮಾಡಿ ನಂತರ ಮಸಾಲೆಯಲ್ಲಿ ಹಾಕಿರೋದು ಸಾಕಾಗೈತೆ ಅದು. ಬರೀ ಇದೊಂದಿದ್ರೇನೆ ಸಾಕು ಗುರು, ಆರಾಮಾಗಿ ತಿನ್ಬೋದು. ನೋಡಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಸಾಕಾಗಿರುತ್ತೆ. ಓಹೋ, ಇಡ್ಲಿನೂ ಅಷ್ಟೇ ಅಷ್ಟೇ ಮೃದುವಾಗಿದೆ, ತಿನ್ನಕ್ಕೆ ಮಾತ್ರ ಸಖತ್ತಾಗಾಯ್ತು ನಿಜ. ಇಲ್ಲಿರೋ ಪರೋಟ ನೋಡಿ, ಆಹಾ, ಇದ್ರ ಮೇಲೆ ಈ ಸಾರು ಲೈಟಾಗಿ ಹಾಗೆ ಹಿಂಗೆ ಈ ಪಕ್ಕದಲ್ಲಿರೋ ಈ ಬೋಟಿ, ಓಹೋ, ಎಣ್ಣೆ ಹಾಗೆ ತೇಳ್ತೈತೆ ಆ ಬೋಟಿಯಲ್ಲಿ.
ಓಹೋ, ಅಯ್ಯೋ, ಇವರ ಮಸಾಲೆನೇ ಮಸಾಲೆ ಗುರು, ಡಿಫ್ರೆಂಟ್ ಆಗೈತೆ. ರಿವ್ಯೂಸಲ್ಲಿ ನೋಡಿದೆ, ಈ ಬೋಟಿನ ಮಸ್ತ್ ಮಸ್ತಾಗಿ ಟ್ರೈ ಮಾಡಿ ಅಂತಂದ್ರು, ಅದೇ ರೀತಿ ಐತೆ. ಇಲ್ಲಿ ಬಂದರೆ ನೀವು ಕೊಡಲ್ ಕೊಲಂಬನ್ನಿ, ಖಂಡಿತ ನಿಮಗೆ ಕೊಡ್ತಾರೆ. ಅದು ಪರೋಟಾಗಂತೂ ಹೇಳೋದೇ ಬೇಡ, ಬೇರೆ ಲೆವೆಲ್ ಆಗೈತೆ ಪರೋಟಾಗದು ನಿಜ. ಡ್ಯಾನ್ ಬ್ರೋ ವಿಡಿಯೋ ಪಾಕರಿಂಗ್ ನಿನಗೆ, ಸೊ ನಿಮ್ಮ ವಿಡಿಯೋ ನೋಡಿನೇ ಜಾಗಕ್ಕೆ ಬಂದಿರೋದು. Thank you for recommending. ಪರೋಟಾಗೆ ಮಾತ್ರ ಅದ್ಭುತ. ಇಡ್ಲಿಗೆ ಹೇಗಿರುತ್ತೆ ಅಂತ ನೋಡೋಣ. ಸೊ ಇಡ್ಲಿ ಜೊತೆ ಲೈಟಾಗಿ ತಗೊಂಡು, ಏನು ಗೊತ್ತಾ, ಪರೋಟ ಅಂದರೆ ಲೈಟಾಗಿ ಆ ಪರೋಟ ಫ್ಲೇವರು ಅದ್ರ ಜೊತೆ ಒಟ್ಟಿಗೆ ಬರುತ್ತೆ. ಬಟ್ ಇಡ್ಲಿ ಅಂತ ಬಂದಾಗ ಇಡ್ಲಿನೇ ನಾರ್ಮಲ್ ಆಗಿರುತ್ತಲ್ಲ ಸಟಲ್ ಆಗಿ, ಅದ್ರ ಜೊತೆಗೆ ನೀವು ಈ ಕೊಡಲ್ ಕಲಂಬು ಅನ್ನೋದು ಡಿಫ್ರೆಂಟ್ ಟೇಸ್ಟಲ್ಲಿ ಅನಿಸ್ತೈತೆ ನನಗೆ. ಲಿಟ್ರಲಿ ಬಂದರೆ ಪರೋಟ ಇವೆಲ್ಲ ಮಸ್ತ್ ಮಸ್ತಾಗಿ ಟ್ರೈ ಮಾಡಿ. ಅವ್ರ ಹತ್ರ ಲಿವರು ಸಿಗುತ್ತೆ ಅನಿಸುತ್ತೆ. ಬಟ್ ನನಗೆ ಸದ್ಯಕ್ಕೆ ಒಂದು ಲಿಮಿಟೆಡ್ ಐಟಮು. ಸೊ ಬಂದಿರೋದು ನಾನು ಮತ್ತು ನಮ್ಮ CM ಅಲ್ಲ, ಇಬ್ಬರೇ ಅಲ್ವಾ. ಸೊ ಲೈಟಾಗಿ ಇಲ್ಲಿ ಏನು ಫೇಮಸ್ಸು ಅದನ್ನು ಮಾತ್ರ ತಗೊಂಡು ಬಾರಿಸ್ಕೊಂಡು ಹೋಗೋಣ ಅಂತಾನೆ. ಈ ಸಾರಲ್ಲಿ ಹೇಗಿರುತ್ತೆ ಅಂತ ಒಮ್ಮೆ ನೋಡ್ಕೊಳ್ಳೋಣ. ಹಾಗೆ the same time ಇದೊಂಥರ ಟೇಸ್ಟ್ ಇದ್ದರೆ ಇದು ಒಂದು ಪ್ಲೇನ್ ಆಗಿ ನಿಮಗೆ ನೋಡಿ ಒಂದು ದಿನ ಹೇಳೋದು ಒಂದು ಬೌಲ್ ಪೂರ್ತಿ ಕೊಟ್ಬಿಡ್ತಾರೆ, ಎಷ್ಟು ಬೇಕಾದ್ರೂ ಹಾಕೊಂಡು ಆರಾಮಾಗಿ ಬಾರಿಸಿ ಅಂತ. ಬರೀ ನನಗೆ ಅಂತಲ್ಲ, ಯಾರು ಬಂದರೂ ಅಷ್ಟೇ ನಿಮಗೆ ಚೆನ್ನಾಗೈತೆ. ಆಮ್ಲೆಟ್ ಐತೆ, ಹಾಫ್ ಬಾಯ್ಲ್ ಐತೆ, ಎಲ್ಲ ಐತೆ ನಿಮಗೆ. ಸೊ ಬೆಳಗ್ಗೆ ನಿಮ್ಮ ಕೈಯಲ್ಲಿ ನಿಮ್ಮ ಕೆಪಾಸಿಟಿ ಎಷ್ಟಿದೆಯೋ ಅಷ್ಟು ಆರಾಮಾಗಿ ನೀವು ಬಾರಿಸ್ಬಿಟ್ಟು ಹೋಗಿ. ಆದರೆ ನಾನು ಓನರ್ ಹತ್ರ ಮಾತಾಡಿಸ್ತೀನಿ, ಅವ್ರಿಗೆ ಇಷ್ಟ ಇದ್ದರೆ. ಬಟ್ ಇಲ್ಲ ಅಂತಂದರೆ ನಾವು ನಾರ್ಮಲಾಗೆ ಹಂಗೆ ಮುಗಿಸ್ಕೊಂಡು ಹೋಗೋಣಂತೆ. ಫೇವರ್ ಇದನ್ನು ಖಾಲಿ ಮಾಡಿ ಆಮೇಲೆ ಸಿಗೋಣ. ಆಲ್ರೈಟ್ ಅಂತ ಮಸ್ತ್ ಇವ್ರ ಹತ್ರ ಸ್ಪೆಷಲ್ ಆಗಿರೋದಂತ ಒಂದು ಬೋಟಿ, ಆಮೇಲೆ ಪರೋಟ ಇವೆಲ್ಲ ಟ್ರೈ ಮಾಡಿದ್ವಿ. ಸೊ ಕಂಪ್ಲೀಟಾಗಿ ಆಲ್ಮೋಸ್ಟ್ ಒಂದು ಹಾಫ್ ಕ್ಯಾಮರಾ ಒಂದು ಐಟಮ್ಸ್ನ ತೊಗೊಂಡ್ವಿ, ಅಂದರೆ ಪರೋಟ ಇವೆಲ್ಲ ದೋಸೆ ಅಂತ. ಅದು ಸಪ್ರೇಟಾಗಿ ನಿಮಗೆ ಬಿಲ್ ಇಲ್ಲಿ ತೋರಿಸ್ತೀನಿ. ಬಿಲ್ ನೋಡಿರ್ತೀರ ನೀವೇ ಎಷ್ಟಾಗಿರುತ್ತೆ ಅಂತ. ಸೊ this what ಇವ್ರ ಹತ್ರ ಸಿಗೋ ಐಟಮ್ಸು. ನನಗೆ ಭಾಳ ಇಷ್ಟ ಆಯಿತು. ಬಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿಬಿಟ್ಟು ಹೋಗಿ. ಖಂಡಿತ ನೀವು Sivakasi ಗೆ ಪಟಾಕಿಗೆ ಅಂತ ಬಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ, ಓಕೆನಾ? ಸೊ ನಾಳೆ ಇನ್ನೊಂದು ಹೊಸ ವಿಡಿಯೋಲಿ ಸಿಗೋಣ. Stay tune. ಇದೇ ರೀತಿ ಒಂದು ಬೇರೆ ಲೆವೆಲ್ ಆಗಿರೋ ಒಂದು ಕ್ರ್ಯಾಕರ್ಸ್ ವಿಡಿಯೋ ಎಲ್ಲ ಬರ್ತಾ ಇರುತ್ತೆ. ಸೊ ನನಗೆ ಇಷ್ಟ ಆಗಿದ್ದಂಥ ಇಲ್ಲಿ ಐಟಮ್ ಬಂದು ಬೋಟಿ ಪರೋಟ, ಇದು ಒಂದು ಭಾಳ ಇಷ್ಟ ಆಯಿತು. So until then, bye from Sharu.